Oh, my dear girls, dear boys, dear teachers, ದಾರಿ ತೋರೋ
ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ.
ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ, ಸಮರಿ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you. ಅಮ್ಮ ಅನ್ನೋ ತೊದಲು ಕಲಿತು ಮಾತೃಭಾಷೆಯಲ್ಲಿ, ಅಪ್ಪ ಕಲಿಸೋ ಆಸರೆಯ ಅಂಬೆಗಾಲಲಿ, ಸ್ಲೇಟು ಬಳಪ ಹಿಡಿದು ತಿದ್ದಿ ಬುದ್ಧಿಯ ಮೇಲೆ ಗುರುವೇ ದೇವರನ್ನೋ ಜ್ಞಾನ ಮೊಳೆಯಿತಲ್ಲವೇ. ಅನ್ನ ಕೊಡೋ ರೈತರಿಗೆ ಜೈ ಜೈ, ಊಟಕ್ಕೆ ಮುಂಚೆ ಮುಗಿಯೋ ನೀ ಕೈ, ನಮ್ಮನ್ನು ಕಾಯೋ ಯೋಧನೆ ಗ್ರೇಟು, ಮಲಗೋಕ್ಕೆ ಮುಂಚೆ ಹೊಡೆಯೋ ಸೆಲ್ಯೂಟು.
ಭಯ.
ಶಿಕ್ಷಕರಾಗಿ ಕೆಲಸ ಮಾಡ್ಕೊಂಡು ನಾನು ಕೇಳಿದ್ದೀನಿ. ಇಲ್ಲಿ ಸಹಿತ ಬಹಳ ಉತ್ತಮವಾಗಿ ಕೆಲಸ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ನಮಗೆ ಭರವಸೆ ಇದೆ. ನಾನು ಸತ್ಯನಾರಾಯಣ ಸರ್ ಮತ್ತು ಈ ಶಾಲೆಯ ಸಿಬ್ಬಂದಿ ವರ್ಗದ ಹತ್ರ ಕೇಳಿಕೊಳ್ಳೋದಿಷ್ಟೇ, ನೀವೇನ್ ಕೆಲಸ ಮಾಡ್ತೀರಿ ಮೇಡಮ್, ಒಂದು ವರ್ಷ ತನಕ ಏನು ಕೆಲಸ ಕೊಡ್ಬೇಡ್ರಿ, ಆರಾಮಾಗಿ ಮಾಡ್ಕೊಂಡು ಮಾಡಿಸ್ಕೊಡ್ರಿ. ಆಮೇಲೆ ಅವರೇ ಬೇಕಾದಂಗೆ ಇನ್ನ ಒಂಬತ್ತು ವರ್ಷ ಸರ್ವಿಸ್ ಇದೆ, ಮಿನಿಮಮ್ ಒಂದು ಒಂಬತ್ತು ವರ್ಷ ಸರ್ವಿಸ್ ಇದೆ. ನಾನು ಕೇಳಿದ್ದೀನಿ, ಗೌರ್ಮೆಂಟ್ ಸರ್ ಹೇಳಿದ್ರು. ಒಳ್ಳೆಯ ಏರಿಯಾ ಇದು. ಏರಿಯಾ ಹಿರಿಯರ ಮಾತ್ರ ಯಾವ.
ಶುಭಾಶಯಗಳನ್ನ ತಿಳಿಸುತ್ತಾ, ಹಾಗೆ ಇವತ್ತಿನ ವಿಶೇಷ ಮತ್ತೊಂದು ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತಿನ ದಿನ ನಿಜವಾಗ್ಲೂ ಕೂಡ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಯಾವುದೇ ಒಂದು ಕಚೇರಿಯಲ್ಲೂ ಯಾವುದೇ ಒಂದು ಇಲಾಖೆಯಲ್ಲೂ ಸಿಗಲಾರದಂತಹ ಒಂದು ಆಹ್ವಾನ ಮತ್ತೆ ಬೀಳ್ಕೊಡುಗೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ನಮ್ಮೆಲ್ಲ ಶಿಕ್ಷಕ ಬಳಗದವ್ರಿಗೂ ಕೂಡ ಸಿಗುತ್ತೆ. ಅದು ನಿಜವಾಗ್ಲೂ ಬಹಳಷ್ಟು ಸಂತೋಷವನ್ನ ತಂದ್ಕೊಡುವಂಥದ್ದು. ನಾನು ಕೂಡ ವೃತ್ತಿಯಲ್ಲಿ ಶಿಕ್ಷಕಿ, ಸೇಡಂ ಶಾಲೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಆ, ಸರ್ಕಾರಿ ಮಾಧ್ಯಮದ ಶಾಲೆಯಲ್ಲಿ ನಾನು ಕೂಡ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಜೊತೆಯಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿವಸ ನಮ್ಮ ನಾದ್ನಿಯವರ ಒಂದು ಈ ಒಂದು ಆ, ಬಡ್ತಿಯನ್ನ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಶಾಲೆಗೆ, ಯರಗೇರ ಶಾಲೆಗೆ ಅವರು ಆ, ಸೇರ್ಪಡೆಯನ್ನ ಮಾಡಿಸುವ ಸಲುವಾಗಿ ಅತ್ಯಂತ ಉತ್ಸುಕರಾಗಿ ನಾವೆಲ್ಲರೂ ಕೂಡ ಆಗಮಿಸಿದ್ದೇವೆ. ಅವರು ಸ್ವಭಾವದಲ್ಲಿ ಯಾವ ರೀತಿ ಅಂತಂದ್ರೆ ಬಹಳಷ್ಟು ತಾಳ್ಮೆ ಉಳ್ಳವರು, ಮೃದು ಸ್ವಭಾವದವರು, ಆಮೇಲೆ ವೃತ್ತಿಯಲ್ಲಿ ಬಹಳಷ್ಟು ದಕ್ಷತೆ ಉಳ್ಳವರು. ಹಾಗೆಯೇ ಅವರು ಕೆಲಸ ಮಾತು ಕಡಿಮೆ, ಕೆಲಸ ಜಾಸ್ತಿ. ಯಾವಾಗ್ಲೂ ಕೂಡ ಅಷ್ಟೇ, ಮನೆ ಕೆಲಸ ಆಗಿರ್ಬೋದು, ಒಂದು ಓದು ಬರಹದಲ್ಲಾಗಿರ್ಬೋದು, ಅವರು ಕೂಡ ಎಂ ಎ ಮಾಡ್ಕೊಂಡಿದ್ದಾರೆ. ಮತ್ತೆ ಎಷ್ಟೋ ಸಾರಿ ಅವರಿಗೂ ಕೂಡ ಉಪನ್ಯಾಸಕರಾಗಿ ಬಂದಿದ್ರು ಕೂಡ ಅವರು ರಿಜೆಕ್ಟ್ ಮಾಡಿದ್ದಾರೆ. ಮತ್ತೆ ಮುಖ್ಯೋಪಾಧ್ಯಾಯರಾಗಿ ಬಂದ್ರು ಕೂಡ ಮೂರು ಬಾರಿ ಅವರು ರಿಜೆಕ್ಟ್ ಮಾಡಿ ಈ ಸಾರಿ ನಮ್ಮ ಅಣ್ಣನವರ ಒತ್ತಾಯದ ಮೇರೆಗೆ ಅವರು ಮುಖ್ಯೋಪಾಧ್ಯಾಯಿನಿಯಾಗಿ ಒಂದು ಬಡ್ತಿಯನ್ನ ಹೊಂದಬೇಕಾಯ್ತು. ನಿಜವಾಗ್ಲೂ ಕೂಡ ಅವರು ವಿದ್ಯಾವಂತರು, ಬುದ್ಧಿವಂತರು, ಬಹಳಷ್ಟು ಕ್ರಿಯಾಶೀಲರು, ಬಹಳಷ್ಟು ದಕ್ಷತೆ ಉಳ್ಳಂತಹ ವ್ಯಕ್ತಿತ್ವ ಉಳ್ಳವರು. ನೋಡಕ್ಕೆ ಸರಳವಾಗಿರ್ಬೋದು, ಆದ್ರೆ ಬಹಳಷ್ಟು ದಕ್ಷತೆಯುಳ್ಳ ಕ್ರಿಯಾಶೀಲವಾಗಿ ಮಾಡ್ಕೊಂಡು ಹೋಗುವಂತಹ ಸ್ವಭಾವ ಅವರ ಒಂದು ಕಾರ್ಯಪ್ರವೃತ್ತಿ ಅವರ ವೃತ್ತಿಯಲ್ಲೇ ಬಂದ್ಬಿಟ್ಟಿದೆ. ನೀವೆಲ್ಲರ ಸಹಕಾರ, ಆ, ಯರಗೇರ ಶಾಲೆಯ ಮುಖ್ಯೋಪಾಧ್ಯಾಯರು, ಪ್ರಭಾವಿ ಮುಖ್ಯ ಮುಖ್ಯೋಪಾಧ್ಯಾಯರು ಹಾಗೆ ಎಲ್ಲ ಸಮಸ್ತ ಶಿಕ್ಷಕ ಬಂದವರು ಎಲ್ಲರೂ ಕೂಡ ಅವರಿಗೆ ಸಹಕಾರವನ್ನ ಕೊಟ್ಟು ಅವರ ಒಂದು ಆ, ಅವರ ಒಂದು ವೃತ್ತಿ ಜೀವನದಲ್ಲಿ ಹೆಚ್ಚ ಅತ್ಯಂತ ಆ, ಜನಪ್ರಿಯರಾಗಿ ಕೆಲಸವನ್ನ ಮಾಡುವಂತಹ ಆ, ಪ್ರೋತ್ಸಾಹಕ್ಕೆ ತಾವೆಲ್ಲರೂ ಕೂಡ ಅವರು ತಾವೆಲ್ಲರೂ ಕೂಡ ಕಾರಣರಾಗಿರ್ಬೇಕು ಅಂತ ಹೇಳ್ತಾ, ಜೊತೆ.
ಮೇಡಮ್ ಅವ್ರ ಬಗ್ಗೆ ಹೇಳಲೇಬೇಕು. ಅವರ ಒಂದು ವೃತ್ತಿ ಬಾಂಧವರಾಗಿ ನಾವೆಲ್ಲ ಇವತ್ತು ಅವರನ್ನ ಇಲ್ಲಿ ಜಾಯಿನ್ ಮಾಡೋದಕ್ಕೆ ಬಂದಿದ್ದೇವೆ. ಸೊ ನಾವೆಲ್ಲ ಮೇಡಮ್ ಅವ್ರನ್ನ ಕಳ್ಕೊಳ್ತಾ ಇದ್ದೇವೆ, ನೀವೆಲ್ಲ ಪಡ್ಕೊಳ್ತಾ ಇದ್ದೀರಾ. ಸೊ ವೃತ್ತಿ ಜೀವನದಲ್ಲಿ ಆ, ಸೇರುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ ಅನ್ನುವಂತೆ ಅವರ ಒಂದು ಪದೋನ್ನತಿಯ ನಿಮಿತ್ತವಾಗಿ ಅವರನ್ನ.
ಯರಗೇರ ಆರ್ ಎನ್ ಎಸ್ ಶಾಲೆಯನ್ನ ಆಯ್ಕೆ ಮಾಡಿಕೊಂಡೆ. ಯಾಕಂದ್ರೆ ಬಹಳಷ್ಟು ಹೆಣ್ಣು ಮಕ್ಕಳು ಈ ಒಂದು ಹುದ್ದೆಯಲ್ಲಿ ಮುಂದುವರಲಿಕ್ಕೆ ಬಹಳ ನಿರಾಕರಣೆಯನ್ನು ಮಾಡ್ತಾರೆ. ಆದರೆ ನಾನು ಅನಿವಾರ್ಯವಾಗಿ ಈ ಒಂದು ಈ ಪದೋನ್ನತಿ ಹುದ್ದೆಯನ್ನ ಮಾಡಿದ್ರೆ ಆಯ್ತು ಅಂತಕ್ಕಂಥ ನಿರ್ಧಾರಕ್ಕೆ ಬಂದೆ. ಆತ್ಮೀಯರೇ, ಶಿಕ್ಷಣ ಇಲಾಖೆ ನಮ್ಮೆಲ್ಲರಿಗೂ ಸದೃಢ ಭಾರತ, ಸದೃಢ ನಾಡಿನ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡಲು ಈ ಒಂದು ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕಾಗಿ ಒಂದು ಗುರುತರವಾಗಿರ್ತಕ್ಕಂಥ.
ಅರುಣ್ ಸರ್ ಬಂದ ನಿಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶಿವಕುಮಾರ್ ಸರ್ ಅವರು ಬಂದಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತಿದ್ದಾನೆ. ಗಿರೀಶ್ ಸರ್ ಅವರು ಬಂದಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಆ ವೀರಭದ್ರಪ್ಪನವರು, ಆಮೇಲೆ ಎಲ್ಲ ಹೇಳ್ಬೇಕಂತ.
ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ.